ಎಲ್ಲಾ ಪ್ರೇಕ್ಷಕರಿಗೆ ಪ್ರೀತಂ ಟಿವಿಯಿಂದ ನಮಸ್ಕಾರ ಒಬ್ಬ ಜವಾಬ್ದಾರಿ ವ್ಯಕ್ತಿಯು ಯಾವ ರೀತಿ ಮಾತನಾಡುತ್ತಾರೆ ಎಂಬುದನ್ನು ನೀವೇ ನೀವೇ ಕೇಳಿ ಸರ್ ರಾಯದ ಸರ್ ದುಡಿಯೋದು ಈಗ ಸಾಹೇಬ್ರ ಅಲ್ಲಿ ಟ್ರೇಡಿಂಗ್ ಕಂಟರ್ದರ ಮುಂಜೂರಾಗಿ ನಮ್ ಬಿಜೆಪಿ ಸರ್ಕಾರದ ಮೂವತ್ತ ಲಕ್ಷದ ಮಂಜೂರಾಗಿ ಮುಂಜಾನೆ ಮಾಡಿದವು ಪೊಲೀಸ್

ಅದ ರೀ ಫ್ಯಾಂಕ್ಷನ್ ಆದ್ರ ಗೌರ್ಮೆಂಟ್ ಸ್ಯಾಂಕ್ಷನ್ ಆತ್ರಿ ಅದ್ ಬಿಲ್ಡಿಂಗ್ ಅಲ್ಲ ಸಲ್ ನಂದು ಅಲ್ಲ ನಿಮ್ದು ಅಲ್ಲ ನಮ್ದು ಅಲ್ಲ ಆ ಗೋರ್ಮೆಂಟ್ ಬಿಲ್ಡಿಂಗ್ ಇರ ಹೌದು ಗೋರ್ಮೆಂಟಿದಾಗ ಹಂಗಿಲ್ಲ ಅಂದ್ರ ಮಡಪುರ್ನ್ಯಾಗ ಯಾರ್ ಬೇಡತ್ತಾರ ಈಗ ಅದಲ್ಲ ರೀ ಬಂದ್ ಇರ್ಸಿದರು ಅದಕ್ಕ ತರ ಹೇಳಾಕೈತಿ ನೀಡ್ರಿ ಅಂತ ಹೇಳಿ ಹೌದು ಆ ಇಲ್ಲಿಸಲ್ ಐತಿ ಬಂದ್ ಇರ್ಸಾರು ಏನೈತಿ ಇಲ್ಲಿ ಅಂದ್ರಿ

ನನಗ ನೀ ಅವ ನನಗಿದ ಹಿಂಗ ಮಾತಾಡಿದ ನೋಡಿ ಸತ ಕಂಪ್ಲೇಂಟ್ ಕೊಡ್ತೀನಿ ಮ್ಯಾಲ ನನ್ಗೆಲ್ಲಾ ಹಿಂಗ ಹಿಂಗ ಮಾತಾಡದ್ ನೋಡಿ ನಾ ನೀ ಚನ್ನಾಗ್ ಮಾತಾಡಲಿ ನಾನು ಚನ್ನಾಗ್ ಮಾತಾಡ್ತಾನ ಅದಲ್ರಿ ಆಯ್ತಿ ನೋಡ್ರಿ ನಾನು ರಿ ಆಯ್ತ ಮಾತಾಡ್ತನಿ ಹೇಳ್ರಿ ಈಗ ನಾನು ರಿ ಆಯ್ಕ ಮಾತ್ರಿ ಇದ್ದಿದ್ದ ಏನೋ ನನ್ಗ ಇದ್ ಹೇಳಿ ಈ ರೀತಿಯಾಗಿ ಅಧಿಕಾರಿಗಳು ಮಾತನಾಡುತ್ತಾರೆ ಎಂದರೆ ನೀವೇ ಯೋಚನೆ ಮಾಡಿ ಮತ್ತು ಶಿವಾನಂದ ನಾಯಕ್ವಾಡಿ ಅವರ ಮುಂದಿನ ಸಂಚಿಕೆಯಲ್ಲಿ ನೋಡಬಹುದು ಎಲ್ಲ ಪ್ರೇಕ್ಷಕರಿಗೆ ವಿನಂತಿ ಎಲ್ಲರಿಗೂ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ